ಗವರ್ಮೆಂಟ್ ಆಫ್ ಇಂಡಿಯಾಯಿಂದ ನಿಮ್ಮ ನೋ ನೀವು ನೋಡಿದ್ರೆ ಸರ್ಟಿಫಿಕೇಟ್ ಇದರಲ್ಲಿ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಸೋಷಿಯಲ್ ಡಿಫೆನ್ಸ್ ಅಂತ ಬರೆದಿರುತ್ತೆ, ಆಯಿತಾ? ಅದು Ministry of Social Justice and Empowerment ಒಂದು ಅಟಾನಮಸ್ ನಿಮ್ಮದು ಸರ್ಟಿಫಿಕೇಟ್ ಸಿಕ್ಕಿರ್ಬೋದು. ಇದು ನಿಮಗೆ it it will stand apart. ನಿಮಗೆ ಭಾರತ ಸರ್ಕಾರದಿಂದ ಸಿಕ್ಕಿದೆ, ನೀವು ಹೆಮ್ಮೆಯಾಗಿ ಇದಕ್ಕೆ proudly you can say to everybody. ಹಿರಿಯ ನಾಗರಿಕರು ನೋಡ್ಕೊಳ್ಳೋದು ಹೆಂಗೆ, ಆರೈಕೆ ಮಾಡೋದು, ಅದೆಲ್ಲ ನಿಮಗೆ ಆಲ್ರೆಡಿ ಗೊತ್ತಿದೆ. ಅದನ್ನು ನೀವು ಆಪರ್ಚುನಿಟಿ ಕನ್ವರ್ಟ್ ಮಾಡಬೇಕು. ಈ ಕೋರ್ಸ್ ನಾನು ಆ್ಯಕ್ಚುಲಿ
Pooja,
ಈ ಕಡೆ, ಈ ಕಡೆ, ಇಲ್ಲಿ.
Swathi,
Okay.
Ajay,
ಇಲ್ಲಿ ಈ ಕಡೆ.
ಮೇಘನಾ P C, Shilpa S O G S.
Arun ಹೇಳಿ ಫಸ್ಟ್. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ N I S D, National Institute of Social Defence, Government of India ಅವ್ರ ಕಡೆಯಿಂದ ಜೀರಿಯಾಟ್ರಿಕ್ ಕೇರ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿದ್ದಂಗೆ ನಿಮ್ದೊಂದೇ ಸಂಸ್ಥೆ ಇಂಡಿಯಾನಲ್ಲಿ ಮಾಡ್ತಾ ಇರೋದು. ಹದಿಮೂರು ಹದಿಮೂರು ಸಂಸ್ಥೆ, ಆ, ಇಡೀ ಭಾರತದಲ್ಲಿ ಹದಿಮೂರು ಸಂಸ್ಥೆ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಪ್ರಾಬ್ಲಿ ನಮ್ದೊಂದೇ ಸಂಸ್ಥೆ. ಸೊ ಇದು ಯಶಸ್ವಿಯಾಗಿ ನಾಲ್ಕನೇ ಬ್ಯಾಚು ನಾಲ್ಕನೇ ಬ್ಯಾಚು ಕಂಪ್ಲೀಟ್ ಆಗಿದೆ. ಒಂದೊಂದು ಬ್ಯಾಚಲ್ಲಿ ಸಾಧಾರಣ ಹದಿನೈದರಿಂದ ಇಪ್ಪತ್ತೈದು ಜನ ಇರ್ತಾರೆ. ಸೊ ಇದು ನಮ್ಮ ದೇಶಕ್ಕೆ ಇವತ್ತು ತುಂಬ ಬೇಕಾಗಿರುವಂಥ ಒಂದು ಸಬ್ಜೆಕ್ಟ್. ಜೀರಿಯಾಟ್ರಿಕ್ ಕೇರ್ ಅಂದರೆ ವಯಸ್ಸಾದವರು, ತುಂಬ ವಯಸ್ಸಾದವರು, ಕೈಲಾಗದೇ ಇರೋರು, ಬೆಡ್ ರಿಡನ್ನು ಅಂತ ಅವ್ರಿಗೆ ಕೇರ್ ಕೊಡುವಂಥದ್ದು. ನರ್ಸಿಂಗ್ ಬೇರೆ, ನರ್ಸಿಂಗ್ ಒಂದು ಮಟ್ಟದ ತನಕ ಆಗುತ್ತೆ ಅಷ್ಟೇ, ಮೆಡಿಕೇಶನ್ನು ಆ ಮಟ್ಟದ ತನಕ ಆಗುತ್ತೆ. ಇದು ಬೋತ್ ಎಮೋಷ್ನಲು, ಫಿಸಿಕಲ್ ಸಪೋರ್ಟು ಅಂತ ಅವ್ರನ್ನ ಅವರು ಕೊನೆಗಾಲದ ತನಕ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು. ಸೊ ಆ ದಿಕ್ಕಿನಲ್ಲಿ ಇದೊಂದು ತುಂಬ ಒಳ್ಳೆಯ ಪ್ರಯತ್ನ. ಇವಾಗ ಒಂದು ಎರಡು ವರ್ಷ ಆಯಿತು ಶುರುವಾಗಿ, ಒಂದೂವರೆ ವರ್ಷ, ಮೂರು ವರ್ಷ ಮೂರು ವರ್ಷ ಆಯಿತು ಶುರುವಾಗಿ. ಸೊ ಇಲ್ಲಿ ತನಕ ನಾಲ್ಕು ಬ್ಯಾಚ್ ಆಗಿದೆ. ಇದು ಹಿಂಗೆ ನಡೀಲಿ, ಇನ್ನೂ ಹತ್ತಾರು ಬ್ಯಾಚ್ ಆಗಲಿ. ಭಾಳ ಸಂತೋಷ. ನಾವು
ಎಂಬತ್ತೆಂಟರಿಂದ ಒಂದು ಸೇವಾ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಶತಶೃಂಗ ಸಂಸ್ಥೆ ಅಂತ ನಮ್ಮ ಸಂಸ್ಥೆ ಪ್ರಥಮವಾಗಿ ಕೆ ಜಿ ಎಫ್ ಒಂದು ಪಟ್ಟಣದಲ್ಲಿ ಆ, ಕಿವುಡು ಮಕ್ಕಳು, ಎರಡು ಇಬ್ಬರು ಕಿವುಡು ಮಕ್ಕಳ ಜೊತೆ ಶುರುವಾಗಿರುವಂತಹ ಒಂದು ಆ, ಸಂಸ್ಥೆ. ಈಗ ಎರಡು ಆ, ಕಿವುಡು ಮಕ್ಕಳ ವಸತಿ ಶಾಲೆಗಳಿದೆ, ಒಂದು ಬುದ್ಧಿಮಾಂದ್ಯ ಮಕ್ಕಳ ಶಾಲೆ ಇದೆ, ವೃದ್ಧಾಶ್ರಮ ಇದೆ, ಹಾಗೆ ಅಂಗವಿಕಲ ಹೆಣ್ಮಕ್ಳಿಗೆ ಉಚಿತವಾದ ಹಾಸ್ಟೆಲ್ ಇದೆ, ಹಾಗೆ ಈ ಒಂದು ಜೀರಿಯಾಟ್ರಿಕ್ ಕೇರ್ ಗಿವರ್ಸ್ ತರಬೇತಿ ಕೇಂದ್ರ ಇದೆ. ಈ ಒಂದು ತರಬೇತಿ ಕೇಂದ್ರ ಗವರ್ಮೆಂಟ್ ಆಫ್ ಇಂಡಿಯಾ, ಅಂದರೆ ಭಾರತ ಸರ್ಕಾರದ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಸೋಶಿಯಲ್ ಡಿಫೆನ್ಸ್, Ministry of Social Justice and Empowerment ಅಡಿಯಲ್ಲಿ ಆಟೋನಮಸ್ ಬಾಡಿ. ಇವರ ಕೆಲಸನೇ ವಯೋವೃದ್ಧರ ಒಂದು ಆ, ಸೇವೆ, ರಿಸರ್ಚ್, ಟ್ರೈನಿಂಗ್ ಮಾಡುವಂಥದ್ದು. ಮತ್ತು ನಾಲ್ಕು ವಿಭಾಗಗಳಿದೆ ಎನ್ ಐ ಎಸ್ ಡಿ. ಸೊ ನಾನ್ನೂರು ಜನರನ್ನು ಟ್ರೈನಿಂಗ್ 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 ಕೊಡೋಕ್ಕೆ ಅವಕಾಶ ನಮ್ಗೆ.
ಅವ್ರಿಗೆ.
ಈಗ ಡೆಲ್ಲಿಲಿ ಮಾತುಕತೆ ನಡೀತಾ ಇದೆ. ಅವರು ರಿಕ್ವೈರ್ಮೆಂಟ್ ತುಂಬ ನಮ್ಗೆ ಕಳ್ಸ್ಕೊಡಿ ಅಂತ ಹೇಳ್ತಾರೆ. ಯಾರು ಇಂಟ್ರೆಸ್ಟ್ ಇದೆಯೋ, ಡೊಮೆಸ್ಟಿಕ್ ಆಗಿದ್ರೆ ಇಲ್ಲಿಗೆ ಆ, ನಮ್ಮ ರಾಜ್ಯದಲ್ಲಿ ಕಳಿಸ್ತೀವಿ. ಅಲ್ಲಿ ಯಾರು ಇಂಟ್ರೆಸ್ಟ್ ಅವರು ಅಲ್ಲಿ ಕಳಿಸ್ತೀವಿ. ಮತ್ತೆ ಇಂಟರ್ನ್ಯಾಷನಲ್, ಈಗ ಜಾಪನೀಸ್ ಅವ್ರು ಬರ್ತಾ ಇದ್ದಾರೆ ಇವ- ಈ- ಈ ವಾ- ಈ ತಿಂಗಳಲ್ಲಿ ನಮ್ಮ ಸಂಸ್ಥೆ ವಿಸಿಟ್ ಮಾಡೋಕ್ಕೆ, ನಮ್ಮ ಜೊತೆ ಡಿಸ್ಕಸ್ ಮಾಡೋಕ್ಕೆ. ಸೊ ಅವರು ಟ್ರೈ ಮಾಡ್ತಾರೆ, ಜಪಾನ್ಗೆ ಟ್ರೈ ಮಾಡ್ತಾರೆ, ಯುರೋಪಿಯನ್ ಕಂಟ್ರೀಸ್ ಟ್ರೈ ಮಾಡ್ತಾ ಇದೀವಿ. ಎಲ್ಲೇ ಕಂಪ್ಲೀಟ್ಲಿ ಫ್ರೀ ಸರ್.
ಅಂತ ಶತಶೃಂಗ ವಿದ್ಯಾಸಂಸ್ಥೆಯಲ್ಲಿ ಕರೆಂಟ್ಲಿ ಈಗ ಎರಡು ಸೆಂಟರ್ನಲ್ಲಿ ನಾವು ಟ್ರೈನ್ ಮಾಡ್ತಾ ಇದ್ದೀವಿ. ಒಂದು ಕಾಮಾಕ್ಷಿಪಾಳ್ಯ ಬೆಂಗಳೂರಲ್ಲಿ, ಇನ್ನೊಂದು ಮೇಟಿಪಾಳ್ಯ ಅಲ್ಲಿ ಒಂದು ಕ್ಯಾಂಪಸ್ ಇದೆ. ಆ, ಮತ್ತೆ ಆ, ಇನ್ನೊಂದು ಇನ್ನೊಂದು ಕ್ವಶನ್ ಕೇಳಿದ್ವಿ.
Audio Jungle.